ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಒಬ್ಬರ ಮನವ ನೋಯಿಸಿ, ಒಬ್ಬರ ಮನವ ಘಾತವ ಮಾಡಿ, ಗಂಗೆಯ ಮುಳುಗಿದಡೆ ಏನಾಗುವುದಯ್ಯ? ಚಂದ್ರನು ಗಂಗೆಯ ತಡೆಯಲಿದ್ದಡೇನು? ಕಲಂಕ ಬಿಡದಾಯಿತ್ತಯ್ಯ. ಅದು ಕಾರಣ ಮನವ ನೋಯಿಸದವನೇ, ಒಬ್ಬರ ಮನವ ಘಾತವ ಮಾಡದವನೇ ಪರಮ ಪಾವನ ನೋಡ ಕಪಿಲಸಿದ್ಧ ಮಲ್ಲಿಕಾರ್ಜುನ. ಮನುಷ್ಯನ ಮನಃಶುದ್ಧಿ, ಮಾತಿನ ಶುದ್ಧಿ, ಕ್ರಿಯಾಶುದ್ಧಿ ಬಹಳ ಮುಖ್ಯ. ಹೀಗೆ ಮೂರು ಶುದ್ಧವಾದ ಒಂದು ಆದ ವ್ಯಕ್ತಿಯನ್ನು ಆದರ್ಶ ವ್ಯಕ್ತಿ ಅಂತ, ಪಾವನ ಮೂರ್ತಿ ಅಂತ, ಶರಣರು ಅಂತ ಹೇಳ್ಬೋದು. ಹೊರಗಿನ ಕ್ರಿಯಾಚರಣೆಗಳಿಂದಲೇ ಯಾರನ್ನೂ ಕೂಡ ಪರಮ ಪಾವನರು, ಶರಣರು, ಪವಿತ್ರಾತ್ಮರು ಅಂತ ಹೇಳಲಿಕ್ಕಾಗಲ್ಲ. ಈ ನೆಲೆಯಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರ ಈ ವಚನ ಚಿಂತನಾರ್ಹವಾಗಿದೆ. ಎಷ್ಟೋ ಜನರು ತಾವು ಧರ್ಮಿಷ್ಠರು, ಪರಮ ಪಾವನರು, ಶರಣರು ಅನ್ನುವಂತಹ ಅನ್ನುವ ಹಾಗೆ ಬಿಂಬಿಸಿಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾರೆ. ಅದಕ್ಕಾಗಿನ ಅನೇಕ ಧಾರ್ಮಿಕ ಕ್ರಿಯಾಚರಣೆಗಳನ್ನು ಯಾಂತ್ರಿಕವಾಗಿ ಮಾಡ್ತಾ ಇರ್ತಾರೆ. ಬಾಹ್ಯ ಕ್ರಿಯಾಚರಣೆಗಳಿಗಿಂತ ವ್ಯಕ್ತಿಯ ಅಂತರಂಗ ಶುದ್ಧಿ ತುಂಬ ಮುಖ್ಯ. ಅಂತರಂಗ ಶುದ್ಧಿ ಇಲ್ಲದೆ ಬಾಹ್ಯವಾಗಿ ಯಾವುದೇ ಕ್ರಿಯಾ ಮತ್ತು ಆಚರಣೆ ಮಾಡಿದರೂ ಕೂಡ ಅದು ವ್ಯರ್ಥ. ಸಾತ್ವಿಕವಾದಂಥ ವ್ಯಕ್ತಿ ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು, ಯಾರ ಮನಸ್ಸಿಗೂ ನೋವಾಗದಂತೆ ನಡ್ಕೊಳ್ಬೇಕು. ತನಗೇ ನೋವಾದರೂ ಅದನ್ನು ನುಂಗ್ಕೊಂಡು ಬೇರೆಯವ್ರಿಗೆ ನೋವಾಗದ ಹಾಗೆ ನಡ್ಕೊಳ್ಬೇಕಾದ್ದು ಸತ್ಪುರುಷರ ಲಕ್ಷಣ. ಇದನ್ನೇ ಬಸವಣ್ಣವರು ತನಗೆ ಮುನಿಯುವವಗೆ ತಾ ಮುನಿಯಲೇಕಯ್ಯ ಅಂತ ಕೇಳ್ತಾರೆ. ಯಾರೋ ಒಬ್ಬರು ನಿಮ್ಮ ಮೇಲೆ ಮುನಿಸ್ಕೊಂಡು ಅಲ್ವಾದಂಥ ಮಾತುಗಳನ್ನು ಆಡಿದರು ಅಂತ ಹೇಳಿ ನೀವು ಅದೇ ಮಾತುಗಳನ್ನು ತಿರುಗಿಸಿದರೆ ಅವ್ರಿಗೂ ನಿಮಗೂ ಏನು ವ್ಯತ್ಯಾಸ? ಹಾಗಾಗಿ ಯಾರಾದರೂ ನಿಮ್ಮ ಮೇಲೆ ಮುನಿಸ್ಕೊಂಡ್ರೆ ಪ್ರತಿಯಾಗಿ ಮುನಿಸ್ಕೊಳ್ಳೋ ಅಗತ್ಯ ಇಲ್ಲ ಅಂತ ಬಸವಣ್ಣವ್ರು ಹೇಳ್ತಾರೆ. ಹೇಳಿದ್ದಷ್ಟೇ ಅಲ್ಲ, ಅವ್ರು ಹಾಗೆ ನಡ್ಕೊಂಡಿದ್ರು. ಬಸವಣ್ಣವ್ರ ಹಾಗೆ ಇಲ್ಲಿ ಸಿದ್ದರಾಮೇಶ್ವರರು ಕೂಡ ಈ ವಚನದಲ್ಲಿ ಹೇಳುವಂಥದ್ದು, ನೀವು ಒಬ್ಬರ ಮನಸ್ಸಿಗೆ ನೋವಾಗುವಂತೆ ನಡ್ಕೊಂಡು ಮತ್ತೊಬ್ಬರ ಮನಸ್ಸಿಗೆ ಘಾಸಿಯಾಗುವಂತೆ ಕಾರ್ಯ ಮಾಡಿ ಗಂಗಾ ಸ್ನಾನ ಮಾಡಿದರೆ ಖಂಡಿತ ಪುಣ್ಯಪ್ರಾಪ್ತಿ ಆಗಲ್ಲ ಅಂತ ಹೇಳ್ತಾರೆ. ಮಾಡಬಾರ್ದಂಥ ಪಾಪವನ್ನು ಮಾಡಿ ಗಂಗೆಯಲ್ಲಿ ಮುಳುಗಿದೆ ಆ ಪಾಪ ಏನು ತೊಳೆದು ಹೋಗಲಿಕ್ಕೆ ಅದೇನು ಮೈಗೆ ಅಂಟಿರುವಂಥ ಕೊಳೆನ, ಮೈಗೆ ಮೆತ್ತಿರುವಂಥ ಕೊಳೆಯಾದರೆ ಸುಲಭವಾಗಿ ನಿವಾರಣೆ ಮಾಡ್ಕೊಳ್ಬೋದು. ಅದಕ್ಕಾಗಿನೇ ಮಹಾದೇವಿ ಅಕ್ಕನವರು ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅಂತ ಹೇಳಿದ್ದಾರೆ. ನಾವು ಈ ಲೋಕಕ್ಕೆ ಬಂದಮೇಲೆ ಹೊಗಳಂಥವ್ರು ತೆಗಳಂಥವ್ರು ಇದ್ದೇ ಇರ್ತಾರೆ. ಹೊಗಳಿದ್ರು ಅಂತ ಉಬ್ಬದೆ, ತೆಗಳಿದ್ರು ಅಂತ ಕುಗ್ಗದೆ ಒಂದು ರೀತಿಯ ಸ್ಥಿತಪ್ರಜ್ಞತ್ವವನ್ನು ಕಾಪಾಡ್ಕೊಳ್ಬೇಕು. ಯಾರೋ ಏನೋ ಅಂದರು ಅಂತ ಹೇಳಿ ಕೋಪ ತಾಪಕ್ಕೆ ಒಳಗಾದರೆ ಅದರಿಂದ ಹಾನಿ ಆಗುವಂಥದ್ದು ಬೇರೆಯವ್ರಿಗೆಲ್ಲ, ಆ ಕೋಪ ತಾಪಕ್ಕೆ ಒಳಗಾದಂಥವ್ರಿಗೆ. ಮನಸ್ಸಿಗೆ ಆಘಾತವನ್ನು ಉಂಟು ಮಾಡೋದಾಗಲಿ ನೋಯಿಸೋದಾಗಲಿ ಬೇಡ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಮಾಡಿ ಏನೇ ಪುಣ್ಯದ ಕಾರ್ಯ ಮಾಡಿದರೂ ಕೂಡ ಅದು ಒಂದರ್ಥದಲ್ಲಿ ಹೊಳೆಯಲ್ಲಿ ಹುಣಸೆ ಹಣ್ಣನ್ನು ಕದಡಿದ ಹಾಗೆ ನಿರರ್ಥಕ. ಅದರಿಂದ ಕಲಂಕ ತಪ್ಪಲ್ಲ. ಈಗ ನೋಡಿ, ಚಂದ್ರ ಮತ್ತು ಸಮುದ್ರಕ್ಕೆ ಅವಿನಾಭಾವ ಸಂಬಂಧ ಇದೆ ಅಂತ ಹೇಳ್ತಾರೆ. ಆದರೆ ಎಲ್ಲ ಸಂದರ್ಭದಲ್ಲೂ ಅದು ಇದೆಯಾ? ಬಸವಣ್ಣವರೇ ಒಂದು ಕಡೆ ಹೇಳ್ತಾರೆ, ರಾಹು ಅಡ್ಡ ಬಂದಲ್ಲಿ ಚಂದ್ರನ ರಕ್ಷಣೆ ಮಾಡಲಿಲ್ಲ ಈ ಗಂಗೆ ಅಥವಾ ಸಮುದ್ರ, ಹಾಗೆ ಇಲ್ಲೂ ಆಗಿದೆ ಅನ್ನೋದನ್ನು ಸೂಚ್ಯವಾಗಿ ಹೇಳ್ತಾನೆ. ಕೆಟ್ಟದ್ದನ್ನು ಮಾಡಿ ಗಂಗೆಯಲ್ಲಿ ಮುಳುಗಿ ಎದ್ದರೆ ಅದೊಂದು ಡಂಬಾಚಾರ ಅನಿಸ್ಕೊಳ್ಳುತ್ತೆ. ಮನುಷ್ಯನಿಗೆ ಬೇಕಾಗಿರೋದು ಕೇವಲ ಈ ಬಾರಿ ಬಾಹ್ಯ ರೀತಿಯ ಡಂಬಾಚಾರ ಅಥವಾ ಪ್ರದರ್ಶನ ಅಲ್ಲ, ಅಲ್ಲಿ ಬೇಕಾಗಿರುವಂಥದ್ದು ಅಂತರ್ದರ್ಶನ. ಹಾಗಾಗಿ ಯಾರ ಮನಸ್ಸಿಗೂ ನೋವಾಗದಂತೆ, ಯಾರ ಮನಸ್ಸಿಗೂ ಆಘಾತವಾಗದಂತೆ ಇರುವಂಥ ವ್ಯಕ್ತಿನೇ ಪರಮ ಪಾವನನು ಅಂತ ಹೇಳಿದ್ದಾರೆ. ಇವತ್ತಿನ ದಿನಮಾನಗಳಲ್ಲಂತೂ ಎಷ್ಟೋ ಜನರು ಆಡುವಂಥ ಮಾತಿಗೂ ಮಾಡುವಂಥ ಕ್ರಿಯೆಗೂ ಸಂಬಂಧನೇ ಇರೋದಿಲ್ಲ. ಅವರು ಮತ್ತೊಬ್ಬರ ಮನಸ್ಸನ್ನು ನೋಯಿಸುವಂಥ ಮಾತುಗಳನ್ನೇ ಆಡ್ತಾ ಇರ್ತಾರೆ. ಕಾರಣ ಅವ್ರ ಮನಸ್ಸೇ ಕೊಳಕಾಗಿರುತ್ತೆ. ಕೊಳಕು ಮನಸ್ಸಿನಿಂದ ಒಳ್ಳೆಯ ಮಾತುಗಳನ್ನು ನಿರೀಕ್ಷೆ ಮಾಡಲಾದರೂ ಹೇಗೆ ಸಾಧ್ಯ? ವ್ಯಕ್ತಿ ಏನು ಉಂಟಿರ್ತಾನೋ ಅದನ್ನೇ ಕಕ್ಕಬೇಕು ಅಥವಾ ತೇಗಬೇಕು ತಾನೆ. ಹಾಗಾಗಿ ವ್ಯಕ್ತಿ ಮೊದಲು ತನಗೆ ತಾನು ಒಳ್ಳೆಯವನಾಗಿದ್ದರೆ ಬೇರೆಯವರಲ್ಲೂ ಒಳ್ಳೆಯದನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಕಾಮಾಲೆ ರೋಗ ಪೀಡಿತರಿಗೆ ಪ್ರಪಂಚ ಎಲ್ಲ ಹಳದಿಯಾಗಿ ಕಾಣುತ್ತಂತೆ. ಹಾಗಂತ ಪ್ರಪಂಚ ಹಳದಿ ಆಗಿದೆಯಾ ಅಂದರೆ ಇಲ್ಲ, ಅದು ಹೇಗಿರಬೇಕೋ ಹಾಗೇ ಇದೆ. ಆದರೆ ಅದನ್ನು ನೋಡುವಂಥ ವ್ಯಕ್ತಿ ಕಾಮಾಲೆ ರೋಗದಿಂದ ಬಳಲ್ತಾ ಇದ್ದಾನೆ.
ಅವನು ತನ್ನ ರೋಗಕ್ಕೆ ಸರಿಯಾದಂಥ ಚಿಕಿತ್ಸೆ ಪಡೆದರೆ ಪ್ರಪಂಚ ಹೇಗಿದೆಯೋ ಹಾಗೇನೆ ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿ ಮನುಷ್ಯ ಮತ್ತೊಬ್ಬರ ಮನಸ್ಸಿಗೆ ನೋವನ್ನು ಉಂಟು ಮಾಡುವಂಥ ಕೃತ್ಯದಲ್ಲಿ ಖುಷಿ ಪಡ್ತಾನೆ ಅಂದರೆ ಅವನಿಗೆ ಅದೊಂದು ರೋಗ ಅಂತಲೇ ಹೇಳಬೇಕಾಗುತ್ತೆ. ಅವನು ತನ್ನ ಈ ರೋಗ ನಿವಾರಣೆ ಮಾಡಿಕೊಳ್ಬೇಕು ಅಂದರೆ ಕನ್ನಡಿಯಲ್ಲಿ ಮುಖ ನೋಡ್ಕೊಳ್ಳೋ ಹಾಗೆ ತನ್ನೊಳಗೆ ತಾನು ನೋಡ್ಕೊಳ್ಬೇಕು. ಲೋಕದ ಒಡಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ಅಂತ ಬಸವಣ್ಣವರು ಹೇಳಿರೋ ಹಾಗೆ ವ್ಯಕ್ತಿ ತನ್ನ ಮನಸ್ಸಿನ ಮಾಲಿನ್ಯತೆಯನ್ನು ಮೊದಲು ಕಳ್ಕೊಳ್ಬೇಕು. ಈ ಮಾಲಿನ್ಯವನ್ನು ಕಳ್ಕೊಳ್ಳಿಕ್ಕೆ ಸಜ್ಜನರ ಸಾತ್ವಿಕರ ಒಡನಾಟ ತುಂಬ ಮುಖ್ಯ. ಒಬ್ಬ ವ್ಯಕ್ತಿ ಎಂಥವರ ಒಡನಾಟದಲ್ಲಿದ್ದಾನೆ ಅನ್ನೋದರ ಆಧಾರದ ಮೇಲೆ ಆತನ ವ್ಯಕ್ತಿತ್ವವನ್ನು ಅಳಿಬಹುದು. ದುಷ್ಟರ ಕೂಟದಲ್ಲೇ ಕಾಲ ಕಳೀತಾ ಇದ್ದರೆ ಅವನು ಸಹ ದುಷ್ಟನೇ ಆಗ್ತಾನೆ. ಅದೇ ಸಜ್ಜನರ ಒಡನಾಟದಲ್ಲಿದ್ದರೆ ಅವನು ಸಜ್ಜನ ವ್ಯಕ್ತಿಯಾಗಿ ಪರಿವರ್ತನೆ ಆಗ್ತಾನೆ. ಹಾಗಾಗಿನೇ ಸಾರ ಸಜ್ಜನರ ಸಂಗವ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ ಅಂತ ಬಸವಣ್ಣವರು ಹೇಳಿರೋದು. ಈ ನೆಲೆಯಲ್ಲಿ ಸಿದ್ದರಾಮೇಶ್ವರರು ಅಲ್ಲಮ ಪ್ರಭುದೇವರ ಮತ್ತು ಅನುಭವ ಮಂಟಪದ ಸಂಪರ್ಕದಿಂದ ಕರ್ಮಯೋಗಿಯಾಗಿದ್ದಂಥವರು ಶಿವಯೋಗಿಯಾಗಿ ಬದಲಾಗ್ತಾರೆ.
ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ, ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ, ಪಾವನ ಗಂಗೆಯ ಮುಳುಗಿದಡೇನಾಗುವುದಯ್ಯ, ಪಾವನ ಗಂಗೆಯ ಮುಳುಗಿದಡೇನಾಗುವುದಯ್ಯ.
ಪಾವನ ಗಂಗೆಯ ಮುಳುಗಿದಡೆನಾಗುವುದಯ್ಯ. ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ, ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ. ಚಂದ್ರನು ಗಂಗೆಯ ತಡಿಯಲ್ಲಿದ್ದಡೇನು, ಕಲಂಕ ಬಿಡದಾಯಿತ್ತಯ್ಯ. ಚಂದ್ರನು ಗಂಗೆಯ ತಡಿಯಲ್ಲಿದ್ದಡೇನು, ಕಲಂಕ ಬಿಡದಾಯಿತ್ತಯ್ಯ. ಅದು ಕಾರಣ ಮನವನು ಇಸದವನೇ, ಒಬ್ಬರ ಘಾತವ ಮಾಡದವನೇ. ಅದು ಕಾರಣ ಮನವನು ಇಸದವನೇ, ಒಬ್ಬರ ಘಾತವ ಮಾಡದವನೇ. ಪರಮ ಪಾವನ ನೋಡ, ಪರಮ ಪಾವನ ನೋಡ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ, ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ, ಪಾವನ ಗಂಗೆಯ ಮುಳುಗಿದಡೆನಾಗುವುದಯ್ಯ. ಪಾವನ ಗಂಗೆಯ ಮುಳುಗಿದಡೆನಾಗುವುದಯ್ಯ.
ಪಾವನ ಗಂಗೆಯ ಮುಳುಗಿದಡೇನಾಗುವುದಯ್ಯ. ಒಬ್ಬರ ಮನವ ನೋಯಿಸಿ, ಒಬ್ಬರ ಮನೆಯ ಘಾತವ ಮಾಡಿ, ಒಬ್ಬರ ಮನವ ನೋಯಿಸಿ, ಒಬ್ಬರ ಮನೆಯ ಘಾತವ ಮಾಡಿ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ. ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ. ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ. ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.